ಓನಲ್ಲೇ ಸವಿ ನುಡಿಯ ಆಡ್ಬೇಕಂತೆ.
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಹಾಯ್ ಹಾಯ್ ವ್ಲಾಗ್ ನೋಡಿದೆ ಹೇಳಿ ಅವರಿಗೆ. ಪ್ರವೀಣ್ ಬ್ರೋ ಹಾಯ್, ಆಯ್ತಾ ಕಾಫಿ? ಲೈವ್ ಮಾಡ್ತಿಲ್ಲ ಲಾಲಾ ಗುರುವೇ ಅಂತಿದ್ದಾರೆ. ಗುಡ್ ಈವ್ನಿಂಗ್, ಕಾಫಿ ಆಯ್ತಾ?
ಇತ್ತು.
ಸಕಲ ವಾದ್ಯ ಮೇಳದ ಗುರುಗಳು ಶಂಕರ್ ಅವರು. ಹೌದು ಹೌದು.
ಏನೋ ಪ್ರಾಬ್ಲಮ್ ಆಯ್ತು.
ಸರ್ ಗೋವಿಂದ ಹಾಡು ಹಾಡಿ ಗುರುಗಳೇ. ಗೋವಿಂದನ fourteenth like done, thank you Praveen brother.
ತಪ್ಪಾಗಿ ಹೇಳಿ ರೇ, ನೆಟ್ಟೇ ಬರ್ತಾ ಇಲ್ಲ ರೀ ಇದ್ರಲ್ಲಿ ನೋಡಿ, ನೆಟ್ಟೇ ಏನೋ ಪ್ರಾಬ್ಲಮ್ ಬರ್ತಾ ಇಲ್ಲಿ ಗೊತ್ತಿಲ್ಲ. ಓಪನ್ ಮಾಡ್ಬೇಕು, ನೆಟ್ ಪ್ರಾಬ್ಲಮ್ ಬಂತು. ಮಳೆ ಬರ್ತಾ ಇದೆ, ಅದಕ್ಕೋಸ್ಕರನೇ ಇಲ್ಲ ಎಲ್ಲ ಬರ್ಬೇಕು ಇದ್ರಲ್ಲಿ, ಇಷ್ಟೊತ್ತಿಗೆ ಬರ್ತಾ ಇಲ್ಲ ನೋಡಿ, ನೆಟ್ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್.
ತಾಳ ಮೇಳದ ಜೊತೆಗೆ ಹಾಡು ಹಾಡಲು ತಯಾರಿ.
ಇನ್ನೊಂದ್ಸಲ ಹೇಳೋಣ ಸರ್. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನಿನ್ನಲ್ಲಿ ಯಾಕೆ ಹೆಣ್ಣು ಆಳು ಅಹಂಕಾರದಲ್ಲಿ ರೆಕ್ಕೆಗಳ ಪಿಂಜುಗಳ ಇವಳು ನಾಲ್ಕು ಮೊಳ ಸೀರೆಯ ತುಗಳ ಹಾಡು ಮರ್ತ್ಬಿಟ್ಟೆ. ಇದು ಮುಗಿಯ
ಸಾಂಗ್ ನೋಡಿದ್ರಂತೆ.
ಎರಡು ಆ ಪಿಕ್ಚರಲ್ಲಿ
ಸಾಂಗ್
ಒಂದು ಖುಷಿಗೆ ಹೇಳ್ತಾನೆ, ಇನ್ನೊಂದು ದುಃಖದಲ್ಲಿದೆ ಹಾಡೋದು. ಆಮೇಲೆ ಇನ್ನೊಂದು ಅದು ಹೇಳ್ತಿರೋದು, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ, ಅಪ್ಪ ಬೇಡ ಅಪ್ಪ ಕುಡಿಬೇಡಪ್ಪ, ತಪ್ಪು ಮಾಡೋದು ಸಹಜ ಕಣೋ.
ಸಾಂಗ್ ನೋಡಿದ್ರಂತೆ ನಿಮ್ದು. ನವೀನ್ ಅವ್ರ ಸಾಂಗ್ ನೋಡಿದ್ರಂತೆ ನಿಮ್ದು.
ನಿಜ ಹಾಡೋದು, ಹಾಡಲ್ಲ ಅರ್ಥ ಎಷ್ಟು ಚೆನ್ನಾಗಿದೆ ಅಂದ್ರೆ ಸೂಪರ್ ಫಿಲಿಂ ಅದ್. ನಾನು ಎರಡ್ ಮೂರ್ ಸಲ ನೋಡಿದೆ, ಮನೆ ದೇವ್ರು ತುಂಬಾ ಜೋರಾಗಿ ನೋಡ್ದೆ.
ಕೂಲಲ್ಲ ಇದ್ದಾರೆ. ಓನಲ್ಲೇ ಸವಿ ನುಡಿಯ ಕೇಳು, ಓನಲ್ಲೇ ಸವಿ ನುಡಿಯ ಬೇಕಂತೆ.
ಅದೇ ಮಾಡಿದ್ದೀನಿ ಈಗ ಹಾಡು ಸಾಯಂಕಾಲ ನೋಡಿದ್ರಾ?
ನೋಡಿದ್ರಂತೆ. ಆ
ಹಾ, ಹೆಂಗ್ ಬಂದಿದೆ ಸರ್? ನಾನ್ ನೋಡಂಗಿಲ್ಲ,
ಮನೆ ದೇವ್ರು ಫಿಲಂ. ಹಿಟ್ಲರ್ ಅವರೇ ಇವತ್ತು ಜಾಯಿನ್ ಆಗಿ ಅಂತಿದ್ದಾರೆ.
ನಾನು ನೋಡಂಗಿಲ್ಲ.
ಅಮ್ಮ ನಿಮ್ಮ ಲೈವ್ಗೆ ಡೈಲಿ ಬರ್ತೀನಿ ಅಲ್ವಾ? ಜಾಯಿನ್ ಆಗ್ಬೇಕಂತೆ ಹಿಟ್ಲರ್ ಬ್ರದರ್ ಟುಗೆದರ್ಗೆ. ನನ್ ಲೈವ್ ಮಾತ್ರ ಯಾರು ಜಾಯಿನ್ ಆಗಲ್ಲ ಅಂತ ಅವ್ರೆ.
ಬನ್ನಿ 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 ಬನ್ನಿ. ಓ ನಲ್ಲೇ ಸವಿನುಡಿಯ ಕೇಳಿ, ಮಾತಲ್ಲೇ ಹೊಸತನವು ಕೇಳಿ, ಬದುಕಲ್ಲಿ ಎಂದು ಸಡಗರವನ್ನೇ ತಂದೆ ನನಗೆ.
ಚೆನ್ನಾಗೈತಂತೆ.
ಓ ನಲ್ಲೇ ಸವಿನುಡಿಯ ಕೇಳಿ.
ಹಿಟ್ಲರ್ ಅವರೇ ಜಾಯಿನ್ ಆಗ್ತಾರೆ ಅಂದ್ರೆ ಟುಗೆದರ್ ಲೈವ್ ಯಾರು ಜಾಯಿನ್ ಆಗಲ್ಲ ಇವರು. ಅಮ್ಮ ನಾನು ಆಗ್ತೀನಿ ಅಂತಿದ್ದಾರೆ. ಎಲ್ಲಾ ವಿಡಿಯೋ ನೋಡಿ ಸ್ವಲ್ಪ ಸಪೋರ್ಟ್ ಮಾಡಿ ಹೋಗ್ತೀನಿ ಅಂತಿದ್ದಾರೆ.
ಎಂತಾಯ್ತು ಹೇಳು ನನ್ನ ಮನದಲ್ಲೇನು ಮೌನವೇನೋ ಹೇಳು ಬಾಬೇಗ.
ನಿನ್ನ ಮರೆಯಬೇಡ ಓ ನಲ್ಲೆ ಸವಿ ನುಡಿಯಕ್ಕೆ ಮಾತಲ್ಲಿ. ಇನ್ನೊಂದು ಹಾಡು ಮಾಡಿದೀನಿ. ನಾಳೆ ಬೆಳಗ್ಗೆ ಬರ್ತಾ ಹಾಡು.
ನಮನ ಅವ್ರು ಬೇಜಾರ್ ಮಾಡ್ಕೊಂಡವ್ರೆ.
ಬರೆದ ಕಥೆಯು ನನಗಾಗಿ ಬಂದ ವ್ಯಥೆಯು, ಕೊನೆಗೂ ಅರಿಯಲಾರೆ ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆಗೂ ಅರಿಯಲಾರೆ ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯು. ಕಾಣದಿಹ, ಅಲ್ಲಿಂದ ಸ್ಟಾರ್ಟ್ ಇವತ್ತು ನಾನು ಮಾಡಿರೋದು. ಕಾಣದಿಹ ಕೈಯೊಂದು ಸೂತ್ರ ಹಿಡಿದಿದೆ, ಕಾಡಿನೊಳು ಮೂಡುತ್ತಿಹೆ ದಾರಿ ಕಾಣದೆ, ಜೊತೆಯರಿಲ್ಲ ಒಂಟಿಯಾದೆ, ಇನ್ನು ಬದುಕೇಕೋ ಕಾಣೆನಲ್ಲ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆಗೂ ಅರಿಯಲಾರೆ ಮರೆಯಾಗಿ.